ಈಗ ಲೈಸೆನ್ಸ್ ರಿನ್ಯೂವಲ್ಲು ಪ್ರತಿ ವರ್ಷ ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಬರುತ್ತೆ. ಆವಾಗ ರಿನ್ಯೂವಲ್ ಐದು ವರ್ಷಕ್ಕೊಮ್ಮೆ ಮಾಡೋ ರಿನ್ಯೂವಲ್ನಲ್ಲಿ ಇವರು ನಮ್ಗೆ ಇಂಟಿಮೇಷನ್ ಕೊಟ್ಟು ರಿನ್ಯೂ ಮಾಡಿಸ್ಕೋತಿದ್ರು. ಎರಡು ಸಾವಿರದ ಐದರಿಂದ ಒಂದೂವರೆ ಸಾವಿರ ರೂಪಾಯಿ ಲೈಸೆನ್ಸ್ ಫೀಸ್ ಇತ್ತು ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ಗೆ. ಆದರೆ ಏಕಾಏಕಿ ಸಡನ್ನಾಗಿ ಇವರು ಹನ್ನೆರಡೂವರೆ ಸಾವಿರ ಮಾಡಿದ್ದಾರೆ.
ಹನ್ನೆರಡುವರೆ ಸಾವಿರ ರೂಪಾಯಿ ಮಾಡಿದ್ದಾರೆ.
ಹನ್ನೆರಡೂವರೆ ಸಾವಿರ ಮಾಡಿಬಿಟ್ಟು ನಾಲ್ಕನೇ ತಾರೀಕಿಗೆ ಏಪ್ರಿಲ್ ಒಂದು ನೋಟಿಸ್ ಕೊಡ್ತಾರೆ ಎಲ್ಲ ಸಿವಿಲ್ ಇಂಜಿನಿಯರ್ಸ್ಗೆ, ನೀವು ಬಂದು ರಿನ್ಯೂ ಮಾಡ್ಕೋಬೇಕು ಇಮಿಡಿಯೇಟು, ಮಾಡಿಲ್ಲ ಅಂದರೆ ಸಾವಿರ ರೂಪಾಯಿ ಲೇಟ್ ಫೀ ಕಟ್ಟಬೇಕು ಅಂತಾರೆ. ಇವರು ಫೆಬ್ರವರಿ ತಿಂಗಳಲ್ಲಿ ನಮ್ಗೆ ಇಂಟಿಮೇಷನ್ ಕೊಟ್ಟು ಮಾರ್ಚಲ್ಲಿ ನೀವು ರಿನ್ಯೂ ಮಾಡುವಾಗ ಹನ್ನೆರಡುವರೆ ಸಾವಿರ ರೂಪಾಯಿ ನಿಮ್ಮ ಫೀಸ್ ಇದೆ ಅಂತ ಹೇಳಿದರೆ ನಾವು ಏನೋ ಒಂದು ಮಾತಾಡ್ತಿದ್ವಿ. ಇಲ್ಲ, ಎಲ್ಲ ಸಿವಿಲ್ ಇಂಜಿನಿಯರ್ಸ್ನ hubli dharwad ಇರೋರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಈ ಥರ ನಾವು ಫೀಸ್ ರೈಸ್ ಮಾಡ್ಬೇಕಂತ ಮಾಡೀವಿ, ನಿಮ್ಮದೆಲ್ಲ ಒಪಿನಿಯನ್ ಏನು, what is the problems you are facing ಅಂತ ಅದನ್ನಾದರೂ ಕೇಳಬೇಕಾಗಿತ್ತು. ಏಕಾಏಕಿ ಏನು ಕೇಳದೆ ಮಾಡದೆ ಒಂದು ನೋಟಿಸ್ ಕಳಿಸ್ಬಿಟ್ಟು ಎಲ್ಲರೂ ಬಂದು ತುಂಬ್ರಿ ಅಂತಾರೆ. ತುಂಬಕ್ಕಂತ ಇವ್ರು ಸ್ವಲ್ಪ ಜನ ಹೋದರೆ, ಸ್ವಲ್ಪ ಇಂಜಿನಿಯರ್ಸ್ ಹೋದರೆ ಏನು ಮಾಡ್ತಾ ಇದ್ದಾರೆ, ಏ ನೀನು S L C marks card ತೊಗೊಂಬಾ, ನಿನ್ನ ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಬಾ, ನಿಂದು ಆ ಸರ್ಟಿಫಿಕೇಟ್ ತೊಗೊಂಬಾ, ದಿನ ಒಂದೊಂದು ರೀತಿ ಓಡಾಡಿಸ್ತಾ ಇದ್ದಾರೆ. ಯಾಕೆ ಓಡಾಡಿಸ್ತಾ ಇದ್ದಾರೆ, what is the reason? ಅಲ್ರಿ, ನಲ್ವತ್ತು ವರ್ಷದಿಂದ ಇವ್ರು ಲೈಸೆನ್ಸ್ ಒಬ್ರು ತೊಗೊಂಡಾರೆ, ಎಕ್ಸ್ ವೈ ಝೆಡ್ ಪರ್ಸನ್. ಅವರು ಅವಾಗ degree certificate S L C marks card ಕೊಡ್ತಾನೆ ತೊಗೊಂಡಿದ್ದಾರೆ. ಇವ್ರ ಕಡೆ ರೆಕಾರ್ಡ್ಸ್ ಎಲ್ಲಿದೆ? ಲೈಸೆನ್ಸ್ ತೊಗೊಳೋವಾಗ ಇವ್ರ ಕಡೆ ರೆಕಾರ್ಡ್ ಇರುತ್ತಲ್ಲ, ಸೊ ಆ ರೆಕಾರ್ಡ್ ಇಟ್ಕೊಂಡು ಇವ್ರು ರಿನ್ಯೂ ಮಾಡ್ಕೊಡ್ಬೇಕು. ಇವ್ರದ ಲೈಸೆನ್ಸ್ ಕೊಟ್ಟಂಥ ಲೈಸೆನ್ಸ್ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಇವ್ರು ಲೈಸೆನ್ಸ್ ಕೊಟ್ಟಾರಲ್ಲ ಮೊದಲು ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಡು, ಈಗ ನಂಬಿಕೆ ಇಲ್ಲದೆ ಹೊಸ ಸರ್ಟಿಫಿಕೇಟ್ ಮತ್ತೆ ಕೇಳ್ತಾರ. This is utter like you know it's nothing but ಮುಂದೆ ಏನಾದರೂ ಕರಪ್ಷನ್ಗೆ ಚಾನ್ಸಸ್ ಕೊಡಲಿಕ್ಕೆ, ಇಂಜಿನಿಯರ್ಸ್ಗೆ ಹರಾಸ್ಮೆಂಟ್ಗೆ ಪ್ರತಿ ಒಂದು ಎನ್ ಎಸ್ ಸಿ ಕೇಳ್ತಾ ಇದ್ದಾರೆ. ಈಗ ಎನ್ ಎಸ್ ಸಿ ಯಾಕೆ ಬೇಕು? See, N S C comes to contractors. ಈಗ ಕಾಂಟ್ರಾಕ್ಟರ್ಸ್ಗೆ ಎನ್ ಎಸ್ ಸಿ ತೊಗೊಳ್ಳಿ, ಸಿವಿಲ್ ಇಂಜಿನಿಯರ್ಸ್ಗೆ ಯಾಕೆ ಎನ್ ಎಸ್ ಸಿ ಕೇಳಬೇಕು? ಕನ್ಸಲ್ಟಿಂಗ್ ಲೈಸೆನ್ಸ್ ಕೊಡುವಾಗ ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್, ಹೊಸ ಲೈಸೆನ್ಸ್ ಇದ್ದರೆ ಎಲ್ಲ ಕೇಳಲಿ, ಹಳೆ ಲೈಸೆನ್ಸ್ ರಿನ್ಯೂವಲ್ಗೂ ಎಲ್ಲ ಕೇಳಿದ್ರೆ ಹೇಗೆ? That is one point. Second point is, ಬೆಂಗಳೂರಲ್ಲಿ ಅಂಥ ದೊಡ್ಡ ಮಹಾನಗರ ಪಾಲಿಕೆನಲ್ಲಿ, ಬೃಹತ್ ಮಹಾನಗರದಲ್ಲಿ ಇವು ಐದು ಸಾವಿರ ರೂಪಾಯಿ ಇದೆ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಲೈಸೆನ್ಸ್ ವರ್ಷಕ್ಕೆ. ಇಲ್ಲಿ
ಐದು ವರ್ಷ, ಐದು ವರ್ಷ, ಐದು ವರ್ಷ.
ಐದು ವರ್ಷಕ್ಕೊಮ್ಮೆ ಐದು ಸಾವಿರ ಇದೆ. ಇಲ್ಲಿ ಬಂದು ಹನ್ನೆರಡೂವರೆ ಸಾವಿರ ರೂಪಾಯಿ ಐದು ವರ್ಷಕ್ಕೆ ಅಂತ ಹೇಳ್ತಾರೆ. What is the difference between Hubli and Bangalore? Bangalore ಅಂತ ಸಿಟಿನಲ್ಲಿ, hubli ಅಂತ ಡರ್ಟಿಯೆಸ್ಟ್ ಸಿಟಿನಲ್ಲಿ ನೀವು ಹನ್ನೆರಡೂವರೆ ಸಾವಿರ ತಗೋತೀರಿ, ಒಂದನೇದು. ಎರಡನೇದು, ನಾವು ಎಲ್ಲ ಸಿವಿಲ್ ಇಂಜಿನಿಯರ್ಸು ಎಲ್ಲ ಬಿಲ್ಡಿಂಗ್ ಪರ್ಮಿಷನ್ ಆಗಲಿ, ಎಲ್ಲ ಸಿ ಸಿ ಆಗಲಿ, ನಾವು ಅಪ್ಲೋಡ್ ಮಾಡಿದ್ರೆ ಅಷ್ಟೇ ರೆವೆನ್ಯೂ ಕಲೆಕ್ಷನ್ ಯಾರಿಗಾಗತ್ತೆ? ಪಾಲಿಕೆಗೆ ಆಗತ್ತೆ. ಪಾಲಿಕೆಗೆ highest rev ninety percent of ಪಾಲಿಕೆ ರೆವೆನ್ಯೂ ಎಲ್ಲಿಂದ ಬರುತ್ತೆ ಅಂದರೆ due to consulting civil engineers. ಒಂದೊಂದು ಸರಿ ಅಪ್ಲೋಡ್ ಮಾಡುವಾಗಲೂ ನಾಲ್ಕು ಲಕ್ಷ ಐದು ಲಕ್ಷ ಅಂತ ಎಲ್ಲ ನಮ್ಮ ಕ್ಲೈಂಟ್ಸ್ ಫೀಸ್ ಕಟ್ತಾರೆ, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತಾರೆ. ಹಾಗೆಲ್ಲ ರೆವೆನ್ಯೂ ಜನ್ರೇಷನ್ ಯಾರು ಮಾಡ್ಕೊಡ್ತಾ ಇದ್ದೀವಿ? ನಾವೆಲ್ಲ ಸಿವಿಲ್ ಇಂಜಿನಿಯರ್ಸ್ ಮಾಡ್ಕೊಡ್ತಾ ಇದ್ದೀವಿ. ಅಂಥ ಸಿವಿಲ್ ಇಂಜಿನಿಯರ್ಸ್ಗೆ ಇಂಥ ಹರಾಸ್ಮೆಂಟ್ ಮಾಡ್ತಾರೆ.